ಗ್ಯಾಸ್ ಸಿಲಿಂಡರ್ ಸ್ಫೋಟ, ಮನೆಗೋಡೆ ಕುಸಿತ, ಇಬ್ಬರಿಗೆ ಗಂಭೀರ ಗಾಯ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳಿಯಾಳ್ ಗ್ರಾಮದಲ್ಲಿ ಬೆಳಿಗ್ಗೆ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದೆ. ಎಚ್ಪಿ ಕಂಪನಿಗೆ ಸೇರಿದ ಸಿಲಿಂಡರ್ ಆನ್ ಮಾಡುವ ವೇಳೆ ಏಕಾಏಕಿ ಬ್ಲಾಸ್ಟ್ ಆಗಿದ್ದು, ಸ್ಫೋಟದ ರಭಸಕ್ಕೆ ಮನೆಯ ಗೋಡೆ ಪೀಸ್ ಪೀಸ್ ಆಗಿ ಕುಸಿದು ಬಿದ್ದಿದೆ. ಘಟನೆಯಲ್ಲಿ ಧನಬಾಲ ಕಾಂಬ್ಳೆ ಮತ್ತು ಅನುಸೂಯ ಕಾಂಬ್ಳೆ ದಂಪತಿಗೆ ಗಂಭೀರ ಗಾಯಗಳಾಗಿದ್ದು, ಇಬ್ಬರನ್ನು ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಘಟನೆ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಅವಘಡ ಎಷ್ಟು ಗಂಟೆಗೆ ಸಂಭವಿಸಿತು ರೀ?
ಏಳು ರೀ, ಏಳುವರೆ ಆಗಿತ್ತು ರೀ.
ಏಳು ಏಳುವರೆ ಆಗೈತೆ ರೀ.
ಹ್ಞೂ ನಮ್ಮ ಅಪ್ಪ ರೀ, ನಮ್ಮ ಮಮ್ಮಿ ರೀ ಇದ್ದರು ರೀ.
ಇಲ್ಲಿ ಅವಾಗ ಯಾರ್ಯಾರು ಇದ್ರು ರೀ? ಅವ್ರಿಗೆ ಏನಾದ್ರು ಆಗೈತೆ ರೀ?
ಹಾಂ ರೀ, ತಲೆ ಪೆಟ್ಟು ಆಗೈತೆ ರೀ, ಎಲ್ಲ ಸೊಟ್ಟ ಸುಲಿದೈತೆ ರೀ, ಎಲ್ಲ ಸುಟ್ಟೈತೆ ರೀ.
ಹಾಂ ರೀ. ಎಲ್ಲ ಸುಡೈತೆ ರೀ. ಯಾವ ದವಾಖಾನಿಗೆ ಹೋದಾರೆ ರೀ ಇವರು?
ಹಾಂ, ಈಗ ಅಥಣಿ ಸರ್ಕಾರಿ ದವಾಖಾನಿಗೆ ಅದಾರ ರೀ.
ಹಾಂ.
ಅಲ್ಲಿ
ಅಲ್ಲಿ ಹಿಡ್ದಿದ್ದು ಮಿರಜ್ ಹೋದಾರ.
ಎಲ್ಲಿ ಈಗ ಒಟ್ಟು ಸರ್ಕಾರಿ ಹಾಸ್ಪಿಟಲ್ಗೆ ಹೋದಿರಿ?
ಹಾಂ, ಸರ್ಕಾರಿ.
ಹಾಂ. ಇಲ್ಲಿ ಒಳಗೆ ಎಷ್ಟು ಜನ ಇದ್ದಾರೆ ಟೋಟಲ್ ರೀ?
ಟೋಟಲ್ ಇಬ್ಬರು ಮಂದಿ ಇದ್ದೀರಿ.
ಇಬ್ಬರು. ಉಳ್ಕದವ್ರು ರೀ ಎಷ್ಟು ಜನ ಟೋಟಲ್ ರೀ?
ಟೋಟಲ್ ರೀ ಇಲ್ಲಿ ಮೂರು ಜನ ಇರ್ತಾರೆ ರೀ, ನಾಲ್ಕು ಜನ ಇರ್ತಾರೆ. ಒಬ್ರು ಸ್ವಾಮಿ ಆಗ್ಯಾರ, ಅವ್ರು ಹೋಗ್ಯಾರ.
ಹಾಂ ರೀ.
ಆಯ್ ಒಬ್ಬಾಕಿ ಹೊರಗಿದ್ದಿರಿ, ಅವ್ವ ಅಪ್ಪ ಇಬ್ರು
ಹಾಂ. ಮುಂಜಾನೆ ಏಳು ಗಂಟೆಗೆ ಈ ರೀತಿ ದುರಂತ ಆಗೈತೆ ರೀ.
ಆಗೈತೆ. ಹಾಂ, ಆಗೈತೆ.
ಇಲ್ಲೇ ಮಲ್ಕೊಂಡಿದ್ದಾರೇನು ರೀ?
ಹಾಂ, ಇಲ್ಲೇ ಮಲ್ಕೊಂಡೆ.
ಇಲ್ಲ ಬಾಗ್ಲಾದು ಎಲ್ಲ ಹಾಕಿದಾರೇನು ಹೆಂಗೆ ಏನು ರೀ?
ಬಾಗ್ಲ ಕಿಟಕಿ ಅದು ತೆರ್ದೇ ಇದ್ದಿರಿ.
ತೆರೆದಿದ್ದು ರೀ.
ಹ್ಞೂ.
ಓಕೆ.